ಶಾಸಕ ಯತ್ನಾಳ್ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡಿದ್ದೇನೆ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿಕೆ. ಬೇರೆಯವರ ಮುಂದೆ ಮಂಡಿಯೂರುವಂಥದ್ದು ಕನಕಪುರದವರ ರಕ್ತದಲ್ಲೇ ಇಲ್ಲ. ಹೀಗಾಗಿ ನಾನು ಕೇಂದ್ರ ಸಚಿವರ ಬಳಿ ಹೋಗಿ ಇಡೀ ಸಿಬಿಐ ಪ್ರಕರಣವನ್ನ ಹಿಂಪಡಿಬೇಕು ಅಂತ ದುಂಬಾಲು ಬೀಳುವುದಾಗಿ ಹೇಳಿಕೆ ಕೊಟ್ಟಿದ್ದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನ ಹೂಡಿದ್ದೇನೆ ಅಂತ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ತಿಳಿಸಿದ್ದಾರೆ. ಸಂವಿಧಾನದ ವಿಧಿ ಇಪ್ಪತ್ತೈದರ ಅಡಿಯಲ್ಲಿ ಧರ್ಮವನ್ನ ಮುಕ್ತವಾಗಿ ಆಚರಿಸುವ ಹಕ್ಕು ಪ್ರಾಪ್ತವಾಗಿದ್ದು, ಇದರ ಮುಂದುವರಿಕೆಯಾಗಿ ಅಧಿಕೃತ ದಾಖಲೆಗಳಲ್ಲಿ ಆ ಬದಲಾವಣೆಯನ್ನ ದಾಖಲಿಸುವ ಹಕ್ಕು ಅವರಿಗೆ ಇದೆ ಅಂತ ನ್ಯಾಯಮೂರ್ತಿ ಡಿಕೆ ಸಿಂಗ್ ಅವರ ನ್ಯಾಯಪೀಠ ವಿವರವನ್ನ ನೀಡಿದೆ. ಒಬ್ಬ ವ್ಯಕ್ತಿ ಯಾವುದೇ ಬಲವಂತ, ವಂಚನೆ, ಅನಗತ್ಯ ಪ್ರಭಾವ ಇಲ್ಲದೆಯೇ ಸ್ವ ಇಚ್ಛೆಯಿಂದ ಮತಾಂತರಗೊಂಡಿದ್ರೆ ಅಂತಹ ಕೃತ್ಯವನ್ನ ಭಾರತದ ಸಂವಿಧಾನದ ಪೀಠಿಕೆ ಹಾಗೆ ವಿಧಿ ಇಪ್ಪತ್ತೈದರ ಅಡಿಯಲ್ಲಿ ರಕ್ಷಿಸಲಾಗುತ್ತೆ. ಸಾಂವಿಧಾನಿಕ ಸ್ವರೂಪದ ಅಡಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಆಯ್ಕೆಯ ಧಾರ್ಮಿಕ ನಂಬಿಕೆಯ ಅನುಸರಣೆ ಮಾತ್ರವಲ್ಲ, ಈ ನಂಬಿಕೆ ಮತ್ತು ಆಲೋಚನೆಗಳನ್ನ ಇತರರ ಧಾರ್ಮಿಕ ಹಕ್ಕು ಮತ್ತು ವೈಯಕ್ತಿಕ ಸ್ವಾತಂತ್ರ್ಯವನ್ನ ಉಲ್ಲಂಘಿಸದ ರೀತಿಯಲ್ಲಿ ಪ್ರದರ್ಶಿಸುವಂತಹ ಮೂಲಭೂತ ಹಕ್ಕನ್ನ ಹೊಂದಿದೆ ಅಂತ ತೀರ್ಪನ್ನ ಹೇಳಿದೆ. ಪ್ರಸ್ತುತ ಪ್ರಕರಣವು ಕೇರಳದ ಪಾಲಕ್ಕಾಡ್ ಜಿಲ್ಲೆಯಲ್ಲಿ ಮುಸ್ಲಿಂ ತಂದೆ ಮತ್ತು ಹಿಂದೂ ತಾಯಿಗೆ ಜನಿಸಿದ ಅರ್ಜಿದಾರ ವ್ಯಕ್ತಿಯೊಬ್ಬರಿಗೆ ಸಂಬಂಧಿಸಿದ್ದಾಗಿದೆ. ತಾಯಿಯಿಂದ ಹಿಂದೂ ಪದ್ಧತಿಗಳ ಪ್ರಕಾರ ಬೆಳೆದಂತಹ ವ್ಯಕ್ತಿಯು ಸಲ್ಲಿಸಿದ್ದ ಅರ್ಜಿಯ ಮೇರೆಗೆ ಈ ತೀರ್ಪನ್ನ ನೀಡಲಾಗಿದೆ. ಈ ನಿಟ್ಟಿನಲ್ಲಿ ಅವರು ಆರ್ಯ ಸಮಾಜದ ಮೂಲಕ ಅಧಿಕೃತವಾಗಿ ಮತಾಂತರಗೊಂಡು ತಮ್ಮ ಹೆಸರನ್ನ ಸುಧೀನ್ ಕೃಷ್ಣ ಸಿಎಸ್ ಮತ್ತು ಧರ್ಮವನ್ನ ಹಿಂದೂ ಅಂತ ಬದಲಾಯಿಸಿಕೊಂಡಿದ್ರು. ಈ ಕುರಿತು ಅಧಿಸೂಚನೆಯನ್ನ ಕೂಡ ಹೊರಡಿಸಲಾಗಿತ್ತು. ಅರ್ಜಿದಾರರು ತಮ್ಮ ಪ್ರೌಢಶಾಲಾ ಶಿಕ್ಷಣ ಪ್ರಮಾಣ ಪತ್ರದಲ್ಲಿ ಅಂದ್ರೆ ಎಸ್ಎಸ್ಎಲ್ಸಿ ಮತ್ತು ಶಾಲಾ ದಾಖಲೆಗಳಲ್ಲಿ ಅಧಿಕೃತವಾಗಿ ಈ ಬದಲಾವಣೆಯನ್ನ ಸೇರಿಸಲು ಪ್ರಯತ್ನಿಸಿದ್ರು. ಆದರೆ ಕೇರಳ ಶಿಕ್ಷಣ ಕಾಯ್ದೆ ಮತ್ತು ನಿಯಮಗಳಲ್ಲಿ ಶಾಲಾ ದಾಖಲಾತಿಗಳಲ್ಲಿ ಜಾತಿ ಮತ್ತು ಧರ್ಮವನ್ನ ಬದಲಾಯಿಸಲು ಯಾವುದೇ ಅವಕಾಶ ಇಲ್ಲ ಎಂಬ ಕಾರಣಕ್ಕೆ ಅವರ ವಿನಂತಿಯನ್ನ ಅಧಿಕಾರಿಗಳು ತಿರಸ್ಕರಿಸಿದ್ದಾರೆ. ನ್ಯಾಯಾಲಯವು ಸರ್ಕಾರದ ಈ ವಾದವನ್ನ ತಿರಸ್ಕರಿಸಿದೆ. ಜನ್ಮ ದಿನಾಂಕದಲ್ಲಿನ ತಿದ್ದುಪಡಿಗಳಿಗಾಗಿ ಸೂಚಿಸಲಾದ ಸಕ್ಷಮ ಅಧಿಕಾರಿಯು ಕೇರಳ ಶಿಕ್ಷಣ ಕಾಯ್ದೆ ಮತ್ತು ನಿಯಮಗಳ ಅಡಿಯಲ್ಲಿ ಶಾಲೆಯ ದಾಖಲಾತಿಯ ಹೆಸರು, ಜಾತಿ ಮತ್ತು ಧರ್ಮಕ್ಕೆ ಸಂಬಂಧಿಸಿದ ಬದಲಾವಣೆಗಳನ್ನ ಮಾಡಲು ಕೂಡ ಸಮಾನವಾಗಿ ಅಧಿಕಾರ ಹೊಂದಿದ್ದಾರೆ ಅಂತ ಅದು ಹೇಳಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.